ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಅಣ್ಣ ನಮಸ್ಕಾರ, ಮಹೇಶ್ ಅಂತ ಅಣ್ಣ.
ಮಹೇಶ್ ಅವರೇ, ಈ ಒಂದು ಸಪ್ಲಮ್ಮ ಜಾತ್ರೆನಲ್ಲಿ ನೀವೊಂದು ಗೊಂತೆ ಹಾಕಿದ್ದೀರಾ, ಪಾಂಡವಪುರ ಚಪ್ರ.
ಹಾಂ ಹೌದಣ್ಣ,
ಈ ಒಂದು ಚಪ್ರದಲ್ಲಿ ಎರಡು ಜೊತೆ ಏರು ಮತ್ತೆ ಒಂದು ಒಂಟಿ ಕಟ್ಟಿದ್ದೀರಾ.
ಹೌದು.
ಈಗ ಎಲ್ಲಾನು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋರಂತೆ, ನಿಮ್ಮ ಒಂದು ಚಪ್ರ ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಡಿ ನಮ್ಗೆ.
ಹಾಂ ಬನ್ನಿ ಅಣ್ಣ, ನಮ್ಗಂತೆ ನೋಡ್ಬೋದು ನೀವು. ಈ ಕಡೆ ದೊಡ್ಡೆತ್ತಿದೆ.
ದೊಡ್ಡೆತ್ತು.
ಹಾಂ, ದೊಡ್ಡೆತ್ತಂದ್ರೆ ಇನ್ನು ಈಗ ಹಾಲಲ್ಲಿಂದ ಎರಡಲ್ಲಿಗೆ ಬಂದಿದೆ, ಇದಿನ್ನೂ ಅಲ್ಲಾಗಿಲ್ಲ ಅಣ್ಣ.
ಹಾ, ಇದಿನ್ನ ಅಲ್ಲಾಗಿಲ್ಲ.
ಹೌದು.
ಇದ್ರ ಬಗ್ಗೆ ಎಲ್ಲ ನೀವು ಆಮೇಲಿಂದ ತಿಳಿಸ್ಕೊಡಿ.
ಹಾಂ
ಈಗ ನೀವು ಯಾರ್ಯಾರು ಬಂದಿದ್ದೀರಾ ನಿಮ್ಮ ಒಂದು ಗೊಂತೆ?
ಅಣ್ಣ, ನಾವು ನಮ್ಮ ಚಿಕ್ಕಪ್ಪ ಅವರು ನಮ್ಮ ಅಣ್ಣವರು ಬಂದಿದ್ದೀವಿ.
ಹಾ,
ಇಲ್ಲಿರೋರೆಲ್ಲ ನಮ್ಮವರೇ ಅಣ್ಣ.
ಇಲ್ಲಿರೋರೆಲ್ಲ ನಿಮ್ಮವರೇನಾ?
ಹೌದು
ಒಟ್ನಲ್ಲಿ ವರ್ಷ ವರ್ಷ ಬರ್ತಾ ಇರ್ತೀರಾ.
ಹೌದಣ್ಣ.
ಈ ಒಂದು ಜಾತ್ರೆಗೆ ಅಂತಾನೆ ನೀವು ಎಷ್ಟು ಖರ್ಚು ಮಾಡ್ತೀರಾ ಹಂಗಾದ್ರೆ?
ಅಣ್ಣ, ಖರ್ಚು ಬಗ್ಗೆ ಲೆಕ್ಕ ಮಾಡ್ಕೊಂಡು ಹೋದ್ರೆ ಜಾತ್ರೆ ಮಾಡೋಕ್ಕಾಗಲ್ಲ.
ಒಟ್ಟಿನಲ್ಲಿ ನಿಮಗೆ ಒಂಥರ ಖುಷಿ,
ಖುಷಿ. ದುಡ್ಡು ಬಗ್ಗೆ ಯೋಚನೆ ಮಾಡಿದ್ರೆ ಜಾತ್ರೆ ಮಾಡೋಕ್ಕಾಗಲ್ಲ.
ಖರ್ಚು ಮಾಡೋದಂತಲ್ಲ, ಒಟ್ಟಿನಲ್ಲಿ ಖುಷಿಯಿಂದ ನಾವು ಜಾತ್ರೆಗೆ ಬರಬೇಕು, ಸಂಭ್ರಮ ಮಾಡಬೇಕು.
ಖುಷಿ ಖುಷಿ. ಹಾಂ, ಮಾಡಬೇಕು, ಮಾಡ್ತೀವಣ್ಣ.
ಓಕೆ ಸರ್, ಒಳ್ಳೇದಾಗ್ಲಿ. ಹಾ,
ಹಾಂ ಸರಿ.
ಜಾತ್ರೆ ಅನ್ನೋದೇನಿಲ್ಲ, ಎಮ್ಮನ್ ದೇವಿ ಐತಲ್ಲ, ಆ ಎಮ್ಮನ ಇದ್ರಿಂದ ನಾವು ಮಾಡ್ಲೇಬೇಕು.
ಹಲೋ,
ಆ ಎಮ್ಮನ್ಗೊಂದು ಇದು
ಸಪ್ಲಮ್ಮನಿಗೋಸ್ಕರ ವರ್ಷ ವರ್ಷ ಬಂದು.
ಆ ಸಪ್ಲಾಮನ್ಗೋಸ್ಕರ ನಾವು ವರ್ಷ ವರ್ಷನೂ ಮಾಡ್ಕೊಂಡು ಹೋಗ್ಲೇಬೇಕು ಈ ಥರ.
ಹೌದಾ?
ಹ್ಞೂ,
ಓಕೆ ಸರ್,
ವರ್ಷ ವರ್ಷ ಬಂದು ಈ ಜಾತ್ರೆಗೆ ಬಂದು ಯಮ್ಮನ್ಗೊಂದು ಪೂಜೆ ಮಾಡಿಸ್ಕೊಂಡು, ಹೋರಿ ಮಾರ್ಲಿ ಮಾರದೇರೆ ಹೋಗ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಒಂಥರ ನೆಮ್ಮದಿ ಅಣ್ಣ.
ನೆಮ್ಮದಿ, ವರ್ಷ ಪೂರ್ತಿ ನಮ್ಗೊಂದು ಸ್ವಲ್ಪ ನೆಮ್ಮದಿ ಇರ್ತೈತೆ.
ಓಕೆ.
ಇದರಲ್ಲಿ ಹೋಗೋದು ಲೆಕ್ಕ ಇಲ್ಲ, ಇನ್ನೊಂದು ಬರೋದು ಲೆಕ್ಕ ಇರಲ್ಲ ನಮಗೆ. ಆ ತಾಯಿಗೆ ಸೇವೆ ಮಾಡಬೇಕು, ಮಾಡ್ಕೊಂಡತೆ.
ಅದೆಲ್ಲ ಲೆಕ್ಕ ಮಾಡಕ್ ಹೋದ್ರೆ ಹೋರಿ ಕಟ್ಟಕ್ ಆಗಲ್ಲ.
ಹಾಂ, ಆ
ಹಾ,
ಆಯಿತು ಸರ್,
ಇದೇ ಇದರಲ್ಲಿ ಮಾಡ್ಕೊಂಡು ಹೋಗ್ಲೇಬೇಕು ನಾವು.
ಅದೆಲ್ಲ ಮಾಡಕ್ ಹೋದ್ರೆ ಹೋರಿ ಕಟ್ಟೋದ್ ಬಿಟ್ಬಿಡ್ಬೇಕು.
ಹ್ಞೂ, ಎಲ್ಲರೂ ಅಷ್ಟೇ, ಆಲ್ಮೋಸ್ಟ್ ಅರ್ಧ ಜನ ಆಯಮ್ಮನಿಗೋಸ್ಕರ ಸೇವೆ ಮಾಡೋಕ್ಕೋಸ್ಕರ ಈ ಜಾತ್ರೆ ಮಾಡೋದು.
ಅದೆಲ್ಲ ಮಾಡಕ್ ಹೋಗಲ್ಲ.
ಆಯಿತು ಸರ್, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಅದು?
ಇದಿನ್ನು ಈಗ ಹಾಲಲ್ಲಿಂದ ಎರಡಲ್ಲಿಗೆ ಬಂದಿದೆ.
ಹಾಲಲ್ಲಿಂದ ಈಗ ಎರಡಲ್ಲಿಗೆ ಬಂದಿದೆ.
ಎರಡಲ್ಲಿಗೆ ಬಂದಿದೆ.
ಏನು ರೇಟ್ ಹೇಳ್ತಾ ಇದ್ದಾರೆ?
5 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
5 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಆದ್ರೆ 4 ಮೇಲೆ ಆದ್ರೆ ಕೊಡ್ತೀವಿ ಅಣ್ಣ.
4ರ ಮೇಲಾದರೆ ಕೊಡ್ತೀರಾ?
ಹೌದು
ಏನೇನು ಮೇವು ಹಾಕ್ತಾ ಇದ್ದೀರಾ ಮನೆಯಲ್ಲಿ?
ಅಣ್ಣ, ರಾಗಿ ಹುಲ್ಲು ಹಾಕ್ತೀವಿ.
ಹಾಂ, ಓಕೆ.
ಹುಲ್ಲು ಬಂದ್ಬಿಟ್ಟು ರಾಗಿ ಹುಲ್ಲು, ತಿಂಡಿ ಬಂದ್ಬಿಟ್ಟು ಕಡಲೆಪುರಿ, ಕಡಲೆ ಒಟ್ಟು, ಹಾಲು ಕೊಡ್ತೀವಿ.
ಹಾಂ, ಓಕೆ. ಹಾಲು ಎಷ್ಟು ಲೀಟ್ರ್ ಕೊಡ್ತೀರಾ?
ಒಂದು ಎತ್ತಿಗೆ 2 ಲೀಟ್ರ್ ಕೊಡ್ತೀವಿ.
ಒಂದು ಎತ್ತಿಗೆ 2 ಲೀಟ್ರ್ ಕೊಡ್ತಾರೆ ಡೈಲಿ?
2 ಲೀಟ್ರು ಈ ಎತ್ತಿಗೆ 2 ಲೀಟ್ರ್ ಕೊಡ್ತೀವಿ. ಇದಕ್ಕೆ ಬಂದ್ಬಿಟ್ಟು ಒಂದೊಂದು ಲೀಟ್ರ್ ಕೊಡ್ತೀವಿ.
ಒಂದೊಂದು ಕೊಡ್ತಾರೆ.
ಹೌದು.
ಆಯಿತು, ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡೋರಂತೆ. ಈಗ ಮನೆಯಲ್ಲಿ ಉಳುಮೆ ಎಲ್ಲ ಮಾಡಿಸ್ತಿದ್ರಾ?
ಇಲ್ಲ ಅಣ್ಣ, ಉಳುಮೆ ಮಾಡೋಕ್ಕೆ ಟ್ಯಾಕ್ಟ್ರ್ ಇದೆ.
ಹಾಂ,
ನಾವು ಶೋಕಿಗೋಸ್ಕರ ಸಾಕೊಂತೀವಿ. ನಮ್ಮ ತಾತವ್ರು ಸಾಕ್ತಾ ಇದ್ರು, ಈಗ ನಾವು ಸಾಕ್ಕೊಂತ ಇದೀವಿ
ಈಗ ಎಲ್ಲನೂ ಶೋಕಿ. ಓಕೆ. ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ. ನಾನು ಚಿಕ್ಕ ಹುಡುಗನಿಂದ ನಮ್ಮ ತಾತನ ಜೊತೆ ಬರ್ತಾ ಇದ್ದೆ, ಈಗ ನಾವು ಬಂದಿದ್ದೀವಿ.
ಹಾಂ, ಈಗ ಹತ್ರಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀರ ಅಣ್ಣ.
ಹಾಂ, ಹೋಗಿ ಸರ್.
ಇವು ತುಂಬ ಸಾಧುಗುಣ ಅಣ್ಣ. ಇವು ಸಾಧುಗುಣ, ತುಂಬ ಸಾಧುಗುಣ.
ಹಾಂ, ತುಂಬ ಸಾಧುಗುಣ. ಹಾಂ,
ಯಾರನ್ನೂ ಏನು ಮಾಡಲ್ಲ, ಮನೆಯಲ್ಲೂ ಅಷ್ಟೇ ತೀಟೆ ಮಾಡಲ್ಲ.
ಯಾರನ್ನೂ ಏನು ಮಾಡಲ್ಲ. ಹಾಂ, ಈಗ ಹೆಣ್ಮಕ್ಳೆಲ್ಲ ಈಸಿಯಾಗಿ ಕಟ್ಟಾಕ್ಬೋದಾ?
ಹಾಂ, ನಮ್ಮ ತಾಯಿ ಕಟ್ತಾರೆ, ಆಮೇಲೆ ನಮ್ಮ ದೊಡ್ಡಮ್ಮ ಬಂದರೆ ದೊಡ್ಡಮ್ಮ ಕಟ್ತಾರೆ, ಎಲ್ಲರೂ ಕಟ್ತಾರೆ ನಮ್ಮ ಮನೇಲಿ.
ಹಾಂ, ಓಕೆ. ಎಲ್ಲರೂ ಈಸಿಯಾಗಿ ಇದು ಮಾಡ್ಬೋದು.
ಎಲ್ಲರೂ ಆರಾಮಾಗಿ ಮೇಂಟೈನ್ ಮಾಡ್ತಾರೆ.
ಈಗ ಹಾಲಲ್ಲಿಂದ ಎರಡಲ್ಲಿಗೆ ಬಿದ್ದಿದೆ.
ಎರಡಲ್ಲಿಗೆ ಬಂದಿದೆ.
ಇದ್ರದ್ದು ರೇಟ್ ಬಂದ್ಬಿಟ್ಟು 4 ಲಕ್ಷದ ಮೇಲೆ ಬಂದರೆ ಬಿಡ್ತೀರಾ?
ಹಾಂ ಹೌದಣ್ಣ.
ಓಕೆ, ಬೇರೆದು ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ಇದು ಅಷ್ಟೇ ಅಣ್ಣ, ಇದು ತುಂಬಾ ಸಾಧು ಗುಣ ಇದು.
ಅದೂ ಅಷ್ಟೇ.
ಇದೂನು ಇವೆಲ್ಲ ಅಷ್ಟೇ, ಎಲ್ಲ ಸಾಧು ಗುಣದಲ್ಲೇ ಇರ್ತವೆ.
ಹಾ, ಎಲ್ಲ ಈಗ ನೀವಿಲ್ಲ ಅಂದ್ರೂ ಮನೇಲಿ ಮ್ಯಾನೇಜ್ ಮಾಡ್ತಾರೆ.
ಹಾ, ನಾವಿಲ್ಲ ಅಂದ್ರೂ ಮನೆಯಲ್ಲಿ ನಮ್ಮ ಅಮ್ಮ, ದೊಡ್ಡಮ್ಮ, ನಮ್ಮ ಅಣ್ಣ ಎಲ್ಲ ಕಟ್ಟಾಕ್ತಾರೆ.
ಹಾ, ಅದೇ ಮನೇಲಿ ಹೆಣ್ಮಕ್ಳು ಈಸಿಯಾಗಿ ಇದು ಮಾಡ್ತಾರೆ, ಮಕ್ಕಳು ಕೂಡ ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ.
ಹೌದು. ಹಾ,
ಓಕೆ, ಇದ್ರ ಬಗ್ಗೆ ಹೇಳ್ತೀರಾ? ಬನ್ನಿ, ಈ ಒಂದು ಏರ್ಗಳ ಬಗ್ಗೆ ಹೇಳಿ ಸರ್.
ಅದು ಅಷ್ಟೇ ಅಣ್ಣ, ಅದು ತುಂಬಾ ಇದು ತುಂಬಾ ಸಾಧು ಗುಣ ಅಣ್ಣ, ತುಂಬಾ ಸಾಧು ಗುಣ.
ಇದು ಸಾಧು.
ನೋಡಿ, ನೀವೇ ನೋಡ್ಬೋದು, ಏನು ತೀಟೆ ಮಾಡಲ್ಲ.
ಈಗ ಏನೆಲ್ಲ ಆಗಿದೆ?
ನೀವು ಬಂದ್ರೆ ಸುಮ್ಮನೆ ಇರ್ತದೆ ಅದು. ಇದು ಇನ್ನೂ ಹಾಲಲ್ಲ ಅಣ್ಣ, ಎರಡು ಹಾಲಲ್ಲು.
ಏನೆಲ್ಲ ಆಗಿದೆ ಸರ್? ಎರಡೂ. ಏನು ರೇಟ್ ಹೇಳ್ತಿದ್ರ ಇದಕ್ಕೆ?
ಇದು 3.5 ಲಕ್ಷ ಹೇಳ್ತೀವಿ ಅಣ್ಣ.
3.5.
ಹೌದು, ಫೈನಲ್ 2.75 ಮೇಲೆ ಬಂದರೆ ಕೊಡ್ತೀವಿ ಅಣ್ಣ.
ಫೈನಲ್ 2.75 ಮೇಲೆ ಬಂದರೆ ಕೊಡ್ತೀರಾ?
ಹೌದು
ನಂಬರ್ ಹೇಳ್ತೀರಾ ತಮ್ಮದು?
ಅಣ್ಣ, ಹೇಳ್ತೀನಿ. 7259247174.
Thank you
Thank you.
sir. ಇದು ಒಂಟಿನೂ ನಿಮ್ಮದೇನಾ?
ಹೌದಣ್ಣ, ನಮ್ಮದೇ ಇದನ್ನು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಇದು 40,000 ಹೇಳ್ತೀವಿ ಅಣ್ಣ.
ಏನು ರೇಟ್ ಹೇಳ್ತಿದ್ರ? 40 ಹೇಳ್ತಾರೆ.
ಹೌದು
ಏನೋ ಕೂಟ ಏನಾರು ಮಾಡ್ತೀರಾ ಇಲ್ಲ?
ಅಣ್ಣ, ಕೂಟ ಸಿಕ್ಕಿದ್ರೆ ಹಾಕ್ತೀವಿ, ಇಲ್ಲ ಯಾರ ಹತ್ರ ಇದೆ ಇದೆ ಅಂದ್ರೂ ಕೊಡ್ತೀವಿ.
ಹಾಂ, ಇದೆ ಅಂದರೆ ಕೊಟ್ಬಿಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ, 40 ಹೇಳ್ತಾ ಇದ್ರ.
ಹಾಂ, 40,000 ಹೇಳ್ತೀವಿ.
ಇದೂ ಅಷ್ಟೇ, ಈಗ ಸದ್ಯಕ್ಕೆ ಏನು ಉಳುಮೆ ಏನು ಮಾಡಿಸಲ್ಲ ಕೆಲಸ ಏನು.
ಇಲ್ಲ ಅಣ್ಣ.
ಓಕೆ, ನಿಮ್ಮ ಈ ಒಂದು ಜಾತ್ರೆಯಲ್ಲಿ ತುಂಬ ನಮಗೂ ನೋಡಿ ತುಂಬ ಖುಷಿ ಆಯಿತು.
ಅಣ್ಣ, ನಿಮ್ಮಂಥವ್ರಿಂದ ನಮ್ಮಂಥವ್ರ ರೈತರು ಬೆಳೆಯಕ್ಕೆ ಸಾಧ್ಯ ಇಲ್ಲ.
ಒಳ್ಳೇದಾಗಲಿ. Okay sir, thank you.
ನಮ್ಮನ್ನು ಗುರುತಿಸೋದು ಈ ಥರ ಮೀಡಿಯಾಗಳಲ್ಲೇ.
Okay sir, thank you.
ಏಮಿಲ್ಲ ಇದು.